ಕನ್ನಡಿಗರಿಗೆ ಅಪಮಾನ ಮಾಡಿದ್ದ ಮಿಥುನ್ ಸರ್ಕಾರ್ ಎಂಬುವನನ್ನ ಬೊಮ್ಮನಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ನಾವು ಎಪ್ಪತ್ತು ಪರ್ಸೆಂಟ್ ರಷ್ಟು ಹಿಂದಿಯವರು ಕರ್ನಾಟಕದಲ್ಲಿದ್ದೇವೆ, ಕನ್ನಡದವರಿಗೆ ತುಂಬಾ ಗಾಂಚಲಿಯಾಗಿದೆ. ಎಪ್ಪತ್ತು ಪರ್ಸೆಂಟ್ ರಷ್ಟು ಹಿಂದಿಯವರು ಕರ್ನಾಟಕದಿಂದ ಹೋದ್ರೆ ಕನ್ನಡದವರಿಗೆ ಟೊಮ್ಯಾಟೊ ತೆಗೆದುಕೊಳ್ಳೋದಕ್ಕೆ ಹತ್ತು ರೂಪಾಯಿ ಇರೋದಿಲ್ಲ. ಏನೋ ಊಟ ಮಾಡ್ತೀರಾ ನೀವು, ರಾಗಿ ಮುದ್ದೆ, ಇಡ್ಲಿ, ದೋಸಾ, ವಾರದಲ್ಲೊಮ್ಮೆ ಚಿಕನ್ ತಿಂತೀರಾ ಅಷ್ಟೇ ಅಲ್ವಾ ಎಂದಿನಂತೆ. ಈ ಬಗ್ಗೆ ಕೊರಿಯರ್ ಬಾಯ್ ರಂಜಿತ್ ಎಂಬಾತ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಿಸಿದ್ದ. ಇದೀಗ ಮಿಥುನ್ ಸರ್ಕಾರ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಭೂಕುಸಿತವಾಗ್ತಾ ಇದ್ದು ಜನರಲ್ಲಿ ಆತಂಕ ಸೃಷ್ಟಿಸಿದೆ. ಭಾರೀ ಮಳೆಗೆ ಗುಡ್ಡದ ಎರಡೂ ಕಡೆ ಬಿರುಕು ಬಿಟ್ಟಿದೆ. ಕಾರವಾರದ ಸಾಯಿ ಮಂದಿರದ ಬಳಿ ಮಣ್ಣು ಕುಸಿತ ಆಗಿದೆ. ಮಳೆ ನೀರಿನಿಂದ ಮಣ್ಣು ಸವಕಳಿಯಾಗಿದ್ದು ಬೃಹದಾಕಾರದ ಕಲ್ಲು ಬಂಡೆಗಳು ಕುಸಿಯುವ ಆತಂಕ ಶುರುವಾಗಿದೆ. ಹರಿತಾ ಇರುವ ನೀರಿಗೆ ಸಾಯಿ ಮಂದಿರದ ಬಳಿ ಹಾಕಿದ್ದ ತಡೆಗೋಡೆ ಕುಸಿದಿದೆ. ಜೂನ್ ಮೊದಲ ವಾರದಲ್ಲಿ ಕುಸಿದಿದ್ದ ಗುಡ್ಡದ ಮಣ್ಣು ಈಗ ಮತ್ತೆ ಕುಸಿತಾ ಇದೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ನೆಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯವಿಲ್ಲದೆ ಮಕ್ಕಳು ಪರದಾಡ್ತಾ ಇದ್ದಾರೆ. ಶೌಚಾಲಯವಿಲ್ಲದೆ ಮಕ್ಕಳು ಬಯಲಿನಲ್ಲಿಯೇ ಮಲಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ. ಶಾಲೆ ಜಾಗ ನನಗೆ ಸೇರಿದ್ದು ಅಂತ ಶೌಚಾಲಯ ನಿರ್ಮಾಣಕ್ಕೆ ನಂಜುಂಡರೆಡ್ಡಿ ಎಂಬಾತ ತಡೀತಾ ಇದ್ದಾನೆ. ಗುತ್ತಿಗೆದಾರ ಹಳೆಯ ಶೌಚಾಲಯದ ಕಟ್ಟಡ ತೆರವುಗೊಳಿಸಿ ನೂತನ ಶೌಚಾಲಯ ನಿರ್ಮಾಣಕ್ಕೆ ಅಡಿಪಾಯ ಹಾಕಲಾಗಿತ್ತು. ಆದ್ರೀಗ ಶೌಚಾಲಯ ನಿರ್ಮಾಣಕ್ಕೆ ನಂಜುಂಡರೆಡ್ಡಿ ಕಿರಿಕ್ ತೆಗೆದಿದ್ದಾನೆ. ಯಾರು ಬಂದ್ರೂ ಕೂಡ ಶೌಚಾಲಯ ನಿರ್ಮಾಣಕ್ಕೆ ಬಿಡೋದಿಲ್ಲ ಅಂತ ಆವಾಜ್ ಹಾಕ್ತಾ ಇದ್ದಾನೆ. ಮಕ್ಕಳು ಈಗ ಬಯಲು ಶೌಚಾಲಯಕ್ಕೆ ಹೋಗಬೇಕಾದ ದುಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಯಾವುದೇ ಕಠಿಣ ನಿರ್ಧಾರ ತೆಗೆದುಕೊಂಡಿಲ್ಲ ಅಂತ ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಮಂಚಾಹಳ್ಳಿ ಗ್ರಾಮದ ಜಮೀನುಗಳಿಗೆ ಕಾಡಾನೆಗಳು ನುಗ್ಗಿವೆ. ನಿನ್ನೆ ಕೂಡ ಜಮೀನಿಗೆ ಲಗ್ಗೆ ಇಟ್ಟ ಗಜಪಡೆ ತರಕಾರಿಗಳನ್ನ ನಾಶಪಡಿಸಿವೆ. ರೈಲ್ವೆ ಬ್ಯಾರಿಕೇಡ್ ಹಾಕಿ ಕಾಡಾನೆ ದಾಳಿಯಿಂದ ಮುಕ್ತಿ ಕೊಡಿ ಅಂತ ರೈತರು ಹಲವು ಬಾರಿ ಮನವಿ ಮಾಡಿದ್ದಾರೆ. ಆದರೆ ಅರಣ್ಯ ಸಿಬ್ಬಂದಿ ಮಾತ್ರ ಕ್ಯಾರೆ ಅಂತ ಇರಲಿಲ್ಲ. ಇಂದು ಸ್ಥಳ ವೀಕ್ಷಣೆಗೆ ಬಂದ ಅರಣ್ಯ ಸಿಬ್ಬಂದಿಗೆ ಗ್ರಾಮಸ್ಥರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಂಚಾಹಳ್ಳಿ ಗ್ರಾಮಸ್ಥರು ರೈತರಿಂದ ಅರಣ್ಯ ಸಿಬ್ಬಂದಿಗೆ ಘೇರಾವ್ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ರಷ್ಯಾ ಜೊತೆ ವ್ಯವಹರಿಸದಂತೆ ನ್ಯಾಟೋ ಮುಖ್ಯಸ್ಥ ಮಾರ್ಕ್ ರುಟ್ಟೆ ಭಾರತಕ್ಕೆ ಬೆದರಿಕೆ ಹಾಕಿದ್ದ. ಇದಕ್ಕೆ ಭಾರತ ತಿರುಗೇಟು ಕೊಟ್ಟಿದೆ. ಈ ವಿಷಯದಲ್ಲಿ ಯಾರ ಸಲಹೆ ಬೇಡ ಅಂತ ಜೈಸ್ವಾಲ್ ಸಂದೇಶ ರವಾನಿಸಿದ್ದಾರೆ. ಈ ಬೆಳವಣಿಗೆಗಳ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ, ದ್ವಂದ್ವ ಮಾನದಂಡಗಳ ವಿರುದ್ಧ ಎಚ್ಚರಿಕೆ ವಹಿಸ್ತೇವೆ ಅಂತ ಮಾರ್ಕ್ ರುಟ್ಟೆ ಎಚ್ಚರಿಕೆ ಕೊಟ್ಟರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.